ಮಾಧ್ಯಮದವರೇ ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಹಿರಿಯ ನಾಗರಿಕರೇ, ಕಾರ್ಯಕ್ರಮ ಈಗಾಗಲೇ ನಿಮ್ಗೆ ಗೊತ್ತಾಗಿದೆ, ಅಂತಾರಾಷ್ಟ್ರೀಯ ಹಿರಿಯ ನಾಗರಿಕರ ದಿನಾಚರಣೆ. ಯಾರು ಹಿರಿಯ ನಾಗರಿಕರು ಅಂದರೆ ಯಾರಾದ್ರೂ ಹೇಳ್ಬೋದಾ?
20 ಮೇಲೆ.
70, 60 ವರ್ಷದ ಮೇಲೆ ಯಾರು ಆ ಒಂದು ವರ್ಷ ಆಗಿರ್ತೈತೋ ಅವ್ರನ್ನ ಹಿರಿಯ ನಾಗರಿಕ ಅಂತ ಕರಿತೀವಿ. ಯಾಕೆ ಒಂದು ಹಿರಿಯ ನಾಗರಿಕರ ದಿನಾಚರಣೆ ಆಚರಣೆ ಮಾಡಬೇಕಂದ್ರೆ, ಈ ದಿನ ಹಿರಿಯ ನಾಗರಿಕರನ್ನ ನಾವು ಕಡೆಗಣನೆ ಮಾಡೋ ಒಂದು ಪರಿಸ್ಥಿತಿಯಲ್ಲಿದ್ದೀವಿ. ಆದ್ದರಿಂದ ಹಿರಿಯ ನಾಗರಿಕರನ್ನ ಒಂದು ಅವರೊಂದು ರಕ್ಷಣೆ ಆಗಬೇಕಾಗ್ತಾ ಇದೆ, ಅವರ ಒಂದು ನಿರ್ವಹಣೆ ಆಗಬೇಕಾಗ್ತಿದೆ. ಅದೇ ರೀತಿ ಅವರಿಗೆ ಸಮಾಜದಲ್ಲಿ ಸಿಗಬೇಕಾದಂಥ ಎಲ್ಲ ಸೌಕರ್ಯಗಳು, ಸೌಲಭ್ಯಗಳು ಸಿಗಬೇಕನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಹಿರಿಯ ನಾಗರಿಕ ದಿನಾಚರಣೆಯನ್ನು ಪ್ರತಿ ಅಕ್ಟೋಬರ್ 1ರಂದು ವಿಶ್ವದಾದ್ಯಂತ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ನೋಡಿ, ಇಡೀ ಪ್ರಪಂಚದ ಶೇಕಡ 75ರಷ್ಟು ಜನಸಂಖ್ಯೆ ಈ ಒಂದು ಹಿರಿಯ ನಾಗರಿಕರನ್ನು ಹೊಂದಿದೆ. ಅಂದರೆ ಇದರ ಒಂದು ಒಟ್ಟಾರೆ ಉದ್ದೇಶ ಏನಂದರೆ, ಈ ಒಂದು ಸಮಾಜದಲ್ಲಿ ಏನು ಒಂದು ವಯಸ್ಕ ಜನರಿಗಿಂತ, ಅದೇ ರೀತಿ ಮಧ್ಯವಯಸ್ಕ ಜನರಿಗಿಂತ ಹಿರಿಯ ನಾಗರಿಕರ ಜನಸಂಖ್ಯೆ ಹೆಚ್ಚಾಗಿದೆ. ಅದರಿಂದ ಹಿರಿಯ ನಾಗರಿಕರ ಒಂದು ಅನುಭವ, ಅವರ ಒಂದು ಸಾಕಷ್ಟು ಚಾಕಚಕ್ಯತೆ ಎಲ್ಲ ಸಹ ಈ ಒಂದು ಎಲ್ಲ ಉಳಿಕೆ ಒಂದು ಜನಸಾಮಾನ್ಯರಿಗೆ ಸಿಗಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ. ಇನ್ನು ವಿಶೇಷವಾಗಿ ಕಾನೂನಿಗೆ ನೇರವಾಗಿ ಕಾನೂನು ವಿಚಾರಕ್ಕೆ ಬಂದರೆ, ನಮ್ಮ ಭಾರತ ದೇಶದ ಕಾನೂನಲ್ಲಿ ಹಿರಿಯ ನಾಗರಿಕರ ಪರವಾಗಿ ಹಲವಾರು ಕಾಯ್ದೆಗಳು ರಚನೆ ಆಗಿದೆ. ಅದರಲ್ಲಿ ವಿಶೇಷವಾಗಿ 2007ರಲ್ಲಿ ಬಂದಂಥ ಒಂದು ಕಾಯ್ದೆ ಅಂದರೆ ಹಿರಿಯ ನಾಗರಿಕರ ಒಂದು ಜೀವನ ನಿರ್ವಹಣೆ ಅಂತ, ಅಂದರೆ ಹಿರಿಯ ನಾಗರಿಕರ ಮೇಂಟೆನೆನ್ಸ್ ಅಂತ, ಮೇಂಟೆನೆನ್ಸ್ ಜೊತೆಗೆ ಅವರ ವೆಲ್ಫೇರ್, ಅಂದರೆ Senior Citizen Welfare and Maintenance Senior Citizen Act 2007 ಅಂತ. ಅಂದರೆ ಇದರ ಒಟ್ಟಾರೆ ಉದ್ದೇಶ ಹಿರಿಯ ನಾಗರಿಕರನ್ನ ಏನು ಮೊದಲನೇದಾಗಿ ಅವ್ರನ್ನ ಜೀವನವನ್ನು ನಾವು ನಿರ್ವಹಣೆ ಮಾಡಬೇಕು, ಪ್ಲಸ್ ಅದೇ ರೀತಿ ಸಮಾಜದಲ್ಲಿ ಅವ್ರಿಗೆ ರಕ್ಷಣೆ ಕೊಡಬೇಕು, ಪ್ಲಸ್ ಅವರ ಆರೋಗ್ಯದ ದೃಷ್ಟಿಯಿಂದ ಅವರಿಗೆ ಸಮಾಜದಲ್ಲಿ ಸಿಗಬೇಕಾದಂಥ ಎಲ್ಲ ಒಂದು ವೈದ್ಯಕೀಯ ಸೌಲಭ್ಯಗಳು ಸಿಗಬೇಕು ಅನ್ನೋ ಒಂದು ಉದ್ದೇಶ. ಈ ಒಂದು ಸೀನಿಯರ್ ಸಿಟಿಸನ್ ಆಕ್ಟ್ 2007ರಲ್ಲಿ ಜಾರಿಗೆ ಬಂತು. ಈ ಒಂದು ಸೀನಿಯರ್ ಸಿಟಿಸನ್ 2007ಕ್ಕೆ ಬಂದಾಗ ಈ ಒಂದು ಕಾಯ್ದೆನಲ್ಲಿ ಒಟ್ಟು 32 ಸೆಕ್ಷನ್ಸ್ ಇದೆ. ಈ 32 ಸೆಕ್ಷನ್ನಲ್ಲಿ ನಾವು ನೇರವಾಗಿ ಹೇಳ್ಬೇಕಂದ್ರೆ, ಯಾರು ಈ ಒಂದು ಕಾಯ್ದೆ ಪ್ರಯುಕ್ತ ಯಾರು 60 ವರ್ಷ ಮೇಲ್ಪಟ್ಟಿರ್ತೈತೋ ಅವ್ರನ್ನ ಹಿರಿಯ ನಾಗರಿಕರ ಅಂತ ನಾವು ಕರಿತಾ ಇದ್ವಿ. ಈ ಒಂದು ಹಿರಿಯ ನಾಗರಿಕರಿಗೆ ಮೊಟ್ಟ ಮೊದಲನೇದಾಗಿ ಸಿಗುವಂತ ಒಂದು ಸೌಲಭ್ಯ ಈ ಒಂದು ಕಾಯ್ದೆಯಲ್ಲಿ.
ಮೊದಲನೇದಾಗಿ ಮೇಂಟೆನೆನ್ಸ್ ಅಂತ ಅಂದ್ರೆ ಜೀವನಾಂಶ. ಅಂದ್ರೆ 60 ವರ್ಷದ ಮೇಲ್ಪಟ್ಟು ಯಾರೇ ಒಬ್ಬ ಮಕ್ಕಳಿಂದ ಅವ್ರು ಏನಾದರೂ ತ್ಯಜಿಸಲ್ಪಟ್ಟಿದ್ರೆ ಅವ್ರನ್ನ ತಂದೆ ಅಂದ್ರೆ ಮಕ್ಕಳಿಂದ ಜೀವನಾಂಶ ಪಡೆಯೋದಕ್ಕೆ ಅರ್ಹರಾಗಿರ್ತಾರೆ. ಈ ಒಂದು ಜೀವನಾಂಶವನ್ನು ಈ ಒಂದು ಕಾಯ್ದೆ ಪ್ರಕಾರ, ಸೀನಿಯರ್ ಸಿಟಿಸನ್ ಕಾಯ್ದೆ ಪ್ರಕಾರ AC ನ್ಯಾಯಾಲಯದಲ್ಲಿ ಒಂದು ಅರ್ಜಿ ಹಾಕ್ಬೇಕಾಗ್ತೈತೆ. ಅದು ವಿಶೇಷವಾಗಿ ರಚನೆ ಆಗಿರುವಂತ ಒಂದು ಕಾಯ್ದೆ. AC ಅದರ ಬಗ್ಗೆ ಕೇವಲ ನೀವು ಕೊಟ್ಟಂತ ಒಂದು ಅರ್ಜಿ, ಜೀವನಾಂಶದ ಒಂದು ಅರ್ಜಿ ಕೊಟ್ಟಂತ ಹಿರಿಯ ನಾಗರಿಕರಿಗೆ ಸಂಬಂಧಪಟ್ಟಂತೆ ಕೊಟ್ಟಂತ ಅರ್ಜಿ 60 ದಿವಸದ ಒಳಗಡೆ ಅದನ್ನ ವಿಲೇವಾರಿ ಮಾಡಬೇಕು. ಅಂದ್ರೆ 60 ದಿವಸದ ಒಳಗಡೆ ಆ ಕೇಸ್ನ ಮುಗಿಸ್ಬೇಕಾಗ್ತೈತೆ. ಇದು ಸೀನಿಯರ್ ಸಿಟಿಸನ್ ಆಗಿರ್ತಂತ ಒಂದು ಮೊಟ್ಟ ಮೊದಲ ಸೌಲಭ್ಯ. ಒಂದು ವೇಳೆ 60 ದಿವಸದ ಒಳಗಡೆ ಏನಾದರೂ ಆ ಒಂದು ಅರ್ಜಿನ ವಿಲೇವಾರಿ ಮಾಡದಿದ್ರೆ DCಗೆ ಅಪೀಲ್ ಹೋಗ್ಬೇಕಾಗ್ತೈತೆ. ಅಲ್ಲಿಂದ DC ಅವರು ಅದ್ರ ಬಗ್ಗೆ ಅವರು ಸಹ 30 ದಿವಸದ ಒಳಗಡೆ ಆ ಒಂದು ಅರ್ಜಿನ ವಿಲೇವಾರಿ ಮಾಡಬೇಕು. ಅಂದ್ರೆ ಮೊಟ್ಟ ಮೊದಲಾಗಿ ಹಿರಿಯ ನಾಗರಿಕ ಅಂತ ಬಂದ ತಕ್ಷಣ ನೀವು ಮೊದಲನೇದಾಗಿ ಆಧಾರ್ ಕಾರ್ಡ್ ಮಾಡಿಸ್ಕೋಬೇಕು. ಆಧಾರ್ ಕಾರ್ಡಲ್ಲಿ 60 ವರ್ಷ ಮೇಲ್ಪಟ್ಟು ಯಾವುದು ಆ ಒಂದು ಸರಿಯಾದಿರ್ತೈತೋ ಅದರಲ್ಲಿ ಹಿರಿಯ ನಾಗರಿಕರ ಅನ್ನೋ ಒಂದು ಜನ್ಮ ದಿನಾಂಕದ ಮೇಲೆ ನಾವು ನಿಗದಿ ಮಾಡ್ತಾ ಇರ್ತೀವಿ. ಇನ್ನು ಎರಡನೇದಾಗಿ ಸರ್ಕಾರದಿಂದ ಹಿರಿಯ ನಾಗರಿಕರನ್ನ ಏನು ಮನೆಗಳಿಲ್ದಿರ ಅವ್ರು ಅನಾಥರಾಗಿರೋರು ಅಥವಾ ಅವರು ಕುಟುಂಬದವರು ವರ್ಗದವ್ರು ಏನೋ ಕೈ ಬಿಟ್ಟಿದ್ರೆ ಅವ್ರಿಗೆ ಓಲ್ಡ್ ಏಜ್ ಹೋಮ್ಸ್ ಮಾಡ್ಬೇಕಾಗ್ತೈತೆ. ಪ್ರತಿಯೊಂದು ತಾಲೂಕಲ್ಲಾಗಿರ್ಬೋದು, ಪ್ರತಿಯೊಂದು ಜಿಲ್ಲೆಯಲ್ಲಾಗಿರ್ಬೋದು ಆ ಒಂದು ವೃದ್ಧಾಪ್ಯ ಒಂದು ಏನು ಆ ಒಂದು ಹೋಮ್ಗಳನ್ನ ಸರ್ಕಾರನೇ ಮಾಡಬೇಕಾಗಿದೆ. ಇದೊಂದು ಪ್ರಮುಖ ಒಂದು ಕಾಯ್ದೆಯ ಉದ್ದೇಶ. ಇನ್ನು ಮುಂದೆ ನೆಕ್ಸ್ಟ್ ಮುಂದನೇದಾಗಿ ಅವ್ರಿಗೆ ಮೆಡಿಕಲ್ ಫೆಸಿಲಿಟಿ ನೋಡಿ, 60 ವರ್ಷದ ಮೇಲ್ಪಟ್ಟರಂದು ಸಾಮಾನ್ಯವಾಗಿ ಎಲ್ರಿಗೂ ಸಹ ವಯೋಸಹಜ ಕಾಯಿಲೆಗಳಿರ್ತದೆ. BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಅಥವಾ ಬೇರೆ ಹೃದಯಾಘಾತ ಸಮಸ್ಯೆ ಆಗಿರ್ಬೋದು. ಅಂತ ಒಂದು ಸಂಬಂಧಪಟ್ಟಂತೆ ಸರ್ಕಾರದವರು ಅವರಿಗೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವಿಶೇಷವಾಗಿ ಅವರಿಗೆ ಇಂತಿಷ್ಟು ಬೆಡ್ಗಳನ್ಬಿಟ್ಟು ನಿಗದಿ ಮಾಡಬೇಕು. ಪ್ಲಸ್ ಅವರಿಗೆ ಏನು ಹಿರಿಯ ನಾಗರಿಕರು ಬಂದ ತಕ್ಷಣ ಅವ್ರಿಗೆ ಕೂಡಲೇ ವೈದ್ಯಕೀಯ ಒಂದು ಸೌಲಭ್ಯ ಒದಗಿಸಬೇಕು ಅನ್ನೋದು ಈ ಒಂದು ಕಾಯ್ದೆಯ ಪ್ರಮುಖ ಉದ್ದೇಶ. ಇನ್ನು ಮತ್ತೊಂದು ವಿಶೇಷವಾದ ಈ ಒಂದು ಕಾಯ್ದೆ ಉದ್ದೇಶ ಏನಂದ್ರೆ, ಸೆಕ್ಷನ್ 30ರಲ್ಲಿ ಏನು ಪ್ರತಿಯೊಬ್ಬ ಹಿರಿಯರು ಸಹ ತಮ್ಮದೇ ಆದ ಒಂದು ಆ ಒಂದು ಜೀವಿತಾವಧಿಯಲ್ಲಿ ಒಂದಷ್ಟು ಬ್ಯಾಂಕ್ನ ಹಣಕಾಸು ಮಾಡಿರ್ಬೋದು ಅಥವಾ ಸೈಟ್ ಆಗಿರ್ಬೋದು, ಮನೆ ಆಗಿರ್ಬೋದು, ಈ ಒಂದು ಸಂಬಂಧಪಟ್ಟಂತೆ ಏನಾದರೂ ಮಾಡಿಟ್ಟಿದ್ರೆ ಅದನ್ನ ತಮ್ಮ ಕೊನೆಯ ಜೀವನದಲ್ಲಿ ಏನಾದರೂ ಮಕ್ಕಳ ನಿಮ್ಮ ಒಂದು ಇಷ್ಟಕ್ಕೆ ವಿರುದ್ಧವಾಗಿ ಆ ಒಂದು ದಾನಪತ್ರ ಬರ್ಸ್ಕೊಂಡಿದ್ರೆ ಅಥವಾ ಏನಾದರೂ ಕ್ರಯಪತ್ರ ಬರ್ಸ್ಕೊಂಡಿದ್ರೆ ನಿಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ಏನು ಅವರು ನಾವು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು, ಇಲ್ಲ ನೀವು ನಮ್ಗೆ ದಾನಪತ್ರ ಮಾಡಿಕೊಡಿ, ನಾವು ಸೈಟ್ ಇಟ್ಕೊಳ್ತೀವಿ ಅಥವಾ ಮನೆ ಇಟ್ಕೊಳ್ತೀವಿ ಅಥವಾ ಜಮೀನು ಇಟ್ಕೊಳ್ತೀವಿ, ಈ ಥರ ಬರ್ಸ್ಕೊಂಡು ಒಂದು ವೇಳೆ ಅವ್ರು ನಿಮ್ಮನ್ನ ನೋಡ್ಕೊಳ್ಳದೇ ಇದ್ದ ಪಕ್ಷದಲ್ಲಿ ಆ ಒಂದು ದಾನಪತ್ರ ನೀವು ಜೀವಿತ ಕಾಲದಲ್ಲೇ ಅಥವಾ ಆ ಒಂದು ಕ್ರಯಪತ್ರ ನೀವೇನು ನಿಮ್ಮ ಸೈಟ್ ನಿಮ್ಮ ಹೆಸರಲ್ಲಿರೋಂಥ ನಿಮ್ಮ ಮಕ್ಳಿಗೆ ಬರ್ಕೊಟ್ಟಿದ್ರೆ ಅದನ್ನ ಕೂಡಲೇ ವಜಾ ಮಾಡ್ಬೋದು. ಅದಕ್ಕೆ ನೀವು ಸರಿಯಾದಂಥ ಒಂದು ಮಾಹಿತಿ ಕೊಡಬೇಕು. ಅಂದ್ರೆ ಮಕ್ಳು ಈ ಥರ ನಾವು ಕೊಟ್ಟಿದ್ವಿ, ಅವರು ನೋಡ್ಕೊಳ್ತೀನಿ ಅಂತ ಹೇಳಿದ್ರು ಸಹ ನಮ್ಮನ್ನ ನೋಡ್ಕೊಂಡಿಲ್ಲ ಅಂತ ಈ ಒಂದು ಸಂದರ್ಭದಲ್ಲೂ ಸಹ ನೀವು ಆ ಒಂದು ಅರ್ಜಿ ಕೊಟ್ಟರೆ ನಿಮ್ಮ ಏನು ಮಕ್ಕಳು ಕೊಟ್ಟಂತಹ ಒಂದು ಆಸ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಅದು ವಾಪಸ್ ಪಡ್ಕೊಳ್ಳುವಂಥ ಒಂದು ಹಕ್ಕು ಸಹ ನಿಮಗೆ ಉಳಿದಿರ್ತೈತೆ. ಇಷ್ಟು ಹಿರಿಯ ನಾಗರಿಕ ಸೀನಿಯರ್ ಸಿಟಿಸನ್ ಆಕ್ಟಲ್ಲಿ ಇದೆಲ್ಲ ತಿಳಿಸ್ಕೊಟ್ಟಿದೆ. ಇನ್ನು ನಮ್ಮ ನ್ಯಾಯಾಲಯಗಳಿಗೆ ಬಂದಾಗ ಉಚ್ಚ ನ್ಯಾಯಾಲಯ ಆಗಿರ್ಬೋದು, ಸರ್ವೋಚ್ಚ ನ್ಯಾಯಾಲಯ, ಅಂದರೆ ನಮ್ಮ ಏನು ಕೋರ್ಟ್ಗಳು, ಹೈಕೋರ್ಟು, ಸುಪ್ರೀಂ ಕೋರ್ಟು, ಎಲ್ಲ ನ್ಯಾಯಾಲಯಗಳು 60 ವರ್ಷಕ್ಕಿಂತ ಮೇಲ್ಪಟ್ಟ ಎಲ್ಲ ಸೀನಿಯರ್ ಸಿಟಿಸನ್ ಅಂದರೆ ಹಿರಿಯ ನಾಗರಿಕರ ಒಂದು ಪ್ರಕರಣಗಳನ್ನ ಆದಷ್ಟು ಬೇಗ ತ್ವರಿತವಾಗಿ ವಿಲೇವಾರಿ ಮಾಡಬೇಕು ಅಂತ ನಮಗೂ ಸಹ ಆದೇಶ ಇದೆ. ಅದರಿಂದ ಹಿರಿಯ ನಾಗರಿಕರ ಒಂದು ಪ್ರಕರಣಗಳು ನಮ್ಮ ಮುಂದೆ ಏನಾದರೂ ಬಂದರೆ ಆದಷ್ಟು ಬೇಗ ವಕೀಲರ ಮುಖಾಂತರ ನಾವು ಸೀನಿಯರ್ ಸಿಟಿಸನ್ ಅಂತ ಬೇಗ ಬೇಗ ನಿಮ್ಮ ಪ್ರಕರಣಗಳು ಮುಗಿಸ್ಕೊಳ್ಳೋಕೆ ನೀವು ಸಹಕರಿಸಿದ್ರೆ ನಾವು ಆದಷ್ಟು ಬೇಗ ನಾವು ಇದು ನಿಮ್ಮ ನಿಮ್ಮ ಪ್ರಕರಣಗಳನ್ನ ವಿಲೇವಾರಿ ಮಾಡ್ಬೋದು. ಅದೇ ರೀತಿ ನಮ್ಮ ಕಾನೂನಲ್ಲಿ ಸಹ ನೀವು ಹಿರಿಯ ನಾಗರಿಕರ ಒಂದು ನ್ಯಾಯಾಲಯಕ್ಕೆ ಅಂದರೆ AC ನ್ಯಾಯಾಲಯಕ್ಕೆ ಹೋಗ್ಬೇಕು ಅಂತೇನು ಕಡ್ಡಾಯ ಇಲ್ಲ. ಬಟ್ ಅಲ್ಲಿ ನಿಮಗೋಸ್ಕರ ಇರೋ ಒಂದು ನ್ಯಾಯಾಲಯ. ಬಟ್ ನಮ್ಮ ಕೆಜಿಎಫ್ ನ್ಯಾಯಾಲಯಗಳಾಗಿರ್ಬೋದು ಅಥವಾ ಕೋಲಾರ ಬೇರೆ ಬೇರೆ ತಾಲೂಕು ನ್ಯಾಯಾಲಯಗಳು ಸಹ ನಿಮಗಿದೆ. ಅದೇ ರೀತಿ ಏನು CrPC 125 ಪ್ರಕಾರ ಏನು ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅದೇ ರೀತಿ ಹಿರಿಯ ನಾಗರಿಕ ಅಂದರೆ ಪೇರೆಂಟ್ಸ್ ಆಗಿರ್ಬೋದು, ನೀವು ನ್ಯಾಯಾಲಯಗಳು ಸಹ ಅರ್ಜಿ ಹಾಕಿದ್ರೆ ನಾವು ಇಲ್ಲೇ ಬೇಕಾದ್ರೆ ಅದನ್ನ ಒಂದು ಜೀವನಾಂಶ ನಾವು ಕೊಡಿಸ್ಕೊಳ್ಳೋಕೆ ಸದಾ ಮುಂದೆ ಇರ್ತೀವಿ. ಆ ಒಂದು ಪ್ರಕರಣಗಳಲ್ಲಿ ಯಾವ್ದನ್ನ ಸಮಸ್ಯೆಗಳಾದ್ರೂ ಸಹ ನಾವು ನಿಮ್ಮ ಮಕ್ಕಳನ್ನಾಗ್ಲಿ ಅಥವಾ ಯಾರನ್ನೇ ಕರೆಸಿ ಅವ್ರನ್ನ ಅವರಿಗೆ ಸೂಕ್ತ ರೀತಿಯಲ್ಲಿ ಒಂದು ಸೂಚನೆ ಕೊಟ್ಟು ಹಿರಿಯ ನಾಗರಿಕರನ್ನ ಪ್ರೋತ್ಸಾಹ ಮಾಡೋದು ನಮ್ಮ ನಿಮ್ಮೆಲ್ಲ ಕರ್ತವ್ಯ ಅಂತ ಹೇಳಿ ಕಳಿಸ್ತೀವಿ. ಇನ್ನು ಹಿರಿಯ ನಾಗರಿಕ ಸಂಬಂಧಪಟ್ಟಂತೆ ಹಿಂದೂ ಮೇಂಟೆನೆನ್ಸ್ ಅಂಡ್ ಅಡಾಪ್ಷನ್ ಆಕ್ಟಲ್ಲೂ ಸಹ ಅದರಲ್ಲೂ ಒಂದು ಅವಕಾಶ ಇದೆ. ಅಂದ್ರೆ ಈಗ ನೀವು CrPC ನಲ್ಲಿ 125, ಈಗ ಹೊಸದಾಗಿ ಬಂದಿರೋ BNS act ಅಲ್ಲಿ 144 ಅಲ್ಲಿ ಜೀವನಾಂಶಕ್ಕೆ ಅರ್ಜಿ ಹಾಕ್ಬೋದು. ಜೊತೆಗೆ ನೀವು ಸಿವಿಲ್ ದಾವೆ ಸಹ ಹಾಕ್ಬೋದು. ಅಂದ್ರೆ ನಿಮ್ಮ ಮಕ್ಕಳ ಮೇಲೆ ಏನಾದರೂ ಅವ್ರೇನಾದ್ರೂ ನಿಮ್ಗೇನಾದ್ರೂ ಜೀವನ ನೋಡ್ಕೊಳಕ್ ಆಗದೆ ಇದ್ರೆ ಅಂತ ಒಂದು ಪಕ್ಷದಲ್ಲಿ ಸಿವಿಲ್ ನ್ಯಾಯಕ್ಕೆ ಕಲಂ 19 ಪ್ರಕಾರ ನೀವೊಂದು ಸಿವಿಲ್ ದಾವೆ ಹಾಕಿದ್ರೆ ಅದರಲ್ಲೂ ಸಹ ನಾವು ಆದೇಶ ಮಾಡ್ಬೋದು. ನೀವು ಜೀವನ ಇರೋವರೆಗೂ, ಅಂದ್ರೆ ನಿಮ್ಮ ಸ್ವಾಭಾವಿಕ ಅಂದ್ರೆ ನ್ಯಾಚುರಲ್ ಲೈಫ್ ಇರೋವರೆಗೂ ನೀವು ಜೀವನಾಂಶ ಕೊಡ್ಬೋದು ಅಂತ ಆದೇಶ ಮಾಡ್ಬೋದು. ಇನ್ನು ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಮೊದಲನೇದಾಗಿ ಯಾರ್ಯಾರಿಗೆ ಉಚಿತ ಕಾನೂನು ಅರಿವು ನೆರವು ಇದೆ ಅಂದ್ರೆ ಮೊದಲನೇದಾಗಿ ಮಹಿಳೆಯರಿಗೆ, ಮಕ್ಕಳಿಗೆ ಪ್ಲಸ್ ಹಿರಿಯ ನಾಗರಿಕರಿಗೆ. ನಮ್ಮ ಒಂದು ಪಾಂಪ್ಲೆಟ್ ಎಲ್ಲ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ. ಏನು ಮೊದಲನೇದಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಮತ್ತು ಮಾನಸಿಕ ನ್ಯೂನತೆ ಒಳಗಾದವರು ಮತ್ತೆ ಮಹಿಳೆಯರು, ಮಕ್ಕಳು ಮತ್ತು ಹಿರಿಯ ನಾಗರಿಕರು. ಅಂದ್ರೆ ಇವರಿಗೆಲ್ಲ ಸರ್ಕಾರದ ಏನು ನಿಮ್ಗೆ ಯಾವುದೇ ರೀತಿ ವಕೀಲ ಶುಲ್ಕ ಇಲ್ದಿರನೆ ನೇರವಾಗಿ ನಿಮ್ಮೊಂದೇನಾದ್ರೂ ಅರ್ಜಿ ಕೊಟ್ರೆ ಆ ಒಂದು ಪ್ರಕರಣಗಳನ್ನ ನಾವೇ ಪ್ಯಾನಲ್ ಅಡ್ವೊಕೇಟ್ಗಾಗ್ಲಿ ಅಥವಾ ವಕೀಲರಾಗ್ಲಿ ಅಥವಾ ನ್ಯಾಯಾಧೀಶರಾಗ್ಲಿ ನಿಮ್ಮದು ಏನೋ ಒಂದು ಸಮಸ್ಯೆ ಅನ್ನೋದ್ರ ಬಗ್ಗೆ ವಿಚಾರಣೆ ಮಾಡಿ ಅದರ ಒಂದು ಸಮಸ್ಯೆ ಬಗೆಹರಿಸಿವಿ. ಒಟ್ಟಾರೆಯಾಗಿ ಹಿರಿಯ ನಾಗರಿಕರಿಗೆ ಏನೇನೆಲ್ಲ ಸೌಲಭ್ಯ ಸಿಗಬೇಕು ಅದೆಲ್ಲ ಸೌಲಭ್ಯ ಸಿಗಬೇಕು ಅಂತ ಒಂದು ಉದ್ದೇಶ. ಈ ಒಂದು ಹೇಳ್ತಾ ಒಂದು
ಪತ್ರಿಕಾ ಮಾಧ್ಯಮದವರೇ, ಈಗಾಗಲೇ ನಮ್ಮ ವಿನೋದ್ ಸಾಹೇಬರು ಸವಿಸ್ತಾರವಾಗಿ ಹೇಳಿದ್ದಾರೆ. Senior Citizen Act 2017 ಮತ್ತು ಆರ್ಟಿಕಲ್ ಸಂವಿಧಾನ ಅದು ನಿಮ್ಗೆ ಅಷ್ಟು ಡೀಪಾಗಿ ಹೇಳಿದ್ರೆ ಆಗಲ್ಲ. ಸಂವಿಧಾನದಲ್ಲೂ ಸಹ ನಮಗೆ ಪ್ರಾವಿಷನ್ಸ್ ಇದೆ ಸೀನಿಯರ್ ಸಿಟಿಜನ್ಗೆ. ಸೊ ಹಾಗಾಗಿ ನಮಗೆ ಪ್ರೊಟೆಕ್ಷನ್ 2007 ಆ್ಯಕ್ಟ್ ಒಂದೇ ಅಲ್ಲ, ಕಾನ್ಸ್ಟಿಟ್ಯೂಷನ್ನಲ್ಲೂ ಪ್ರಾವಿಷನ್ಸ್ ಇದೆ. ಆರ್ಟಿಕಲ್ 41 ಅದರಲ್ಲೂ ಕ್ಲಿಯರ್ ಆಗಿ ಬರೆದಿದ್ದಾರೆ ಏನಿದೆ ಅಂತೇಳಿ, ನಮ್ಮ ಹಕ್ಕುಗಳು ಏನು ಅಂತ ಹಿರಿಯ ನಾಗರಿಕರಿಗೆ. ಆಮೇಲೆ ಸುಮಾರು ಇಂದಿರಾ ವಿಕಾಸ್ ಯೋಜನೆ ಆಗಲಿ, ತುಂಬಾ ಯೋಜನೆಗಳು ಕೇಂದ್ರ ಸರ್ಕಾರ ನೀಡಿದೆ, ಪೆನ್ಷನ್ ಸ್ಕೀಮ್ ಇದೆ, ಎಲ್ಲವೂ ಇದಾವೆ. ಅದನ್ನೆಲ್ಲ ತಾವು ಪಡ್ಕೊಳ್ಬೇಕು. ಪೊಲೀಸ್ ಕಡೆಯಿಂದ ಹೇಳ್ಬೇಕಾದ್ರೆ, ನಿಮ್ಗೆ ಏನಾದರೂ ಆಡು ಭಾಷೆಯಲ್ಲಿ ಹೇಳ್ಬೇಕಾದ್ರೆ, ಮಕ್ಕಳಾಗ್ಲಿ ಸೊಸೆಯಂದಿರಾಗ್ಲಿ ನಿಮಗೆ ಸರಿಯಾಗಿ ನೋಡಲ್ಲ ಅಂತಂದ್ರೆ ನಮ್ಮ ಹತ್ರ ಬಂದ್ರೆ ನಾವಿನ್ನೂ ನಿಮಗೆ ಆದ್ಯತೆ ಮೇರೆಗೆ ಪ್ರಿಫರೆನ್ಸ್ ಕೊಟ್ಟು ಜಡ್ಜ್ ಸಾಹೇಬ್ರ ಹತ್ರ ಕಳಿಸಿ ನಿಮ್ಗೆ ಏನೇನು ಬೆನಿಫಿಟ್ ಬೇಕೋ ನಮ್ಮ ಕಡೆಯಿಂದ ಎಲ್ಲ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you all, thank you.
ಪೇಟೆಯ ಪೊಲೀಸ್ ಠಾಣೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಉದ್ಘಾಟನಾ ಭಾಷಣವನ್ನು ನೆರವೇರಿಸಿ. ಬಂಧುಗಳೇ, ಈಗಾಗಲೇ ಮಾತಾಡಿದಂಥ ಗೌರವಾನ್ವಿತ ನ್ಯಾಯಾಧೀಶರು ಹಿರಿಯ ನಾಗರಿಕರ ಹಕ್ಕುಗಳ ಬಗ್ಗೆ ತಮ್ಮೆಲ್ಲರ ಗಮನಕ್ಕೆ ಹಲವಾರು ವಿಚಾರಗಳನ್ನು ತಂದಿದ್ದಾರೆ. ಅದರ ಪೈಕಿ ಯಾರು ಮಕ್ಕಳು ತಂದೆ ತಾಯಿಯನ್ನ ನಿರ್ಲಕ್ಷಣೆ ಮಾಡಿದ್ರೆ, ಅವರಿಗೆ ಪೋಷಣೆ ಮಾಡದಿರ, ಊಟ, ಬಟ್ಟೆ ಮತ್ತೆ ಇತರ ಅಗತ್ಯ ವಸ್ತುಗಳನ್ನು ಪೂರೈಸದೇ ಇದ್ದವರಿಗೆ ಕಾನೂನಿನ ಅಡಿಯಲ್ಲಿ ತಂದೆ ತಾಯಿಗಳು ವಯಸ್ಸಾದಂಥವರು ಮಕ್ಕಳ ಹತ್ರನೇ ಜೀವನಾಂಶ ಕೇಳುವಂಥ ಒಂದು ಕಾನೂನು ಇದೆ ಅಂತ ಸಾಹೇಬರು ಈಗಾಗಲೇ ತಮ್ಮ ಎಲ್ಲರ ಗಮನಕ್ಕೆ ತಂದಿದ್ದಾರೆ. ಕೋಲಾರ AC ನ್ಯಾಯಾಲಯದಲ್ಲಿ ಅಲ್ಲದಿರ ಕೆಜಿಎಫ್ ನ್ಯಾಯಾಲಯಗಳಲ್ಲೂ ಸಹ ಅರ್ಜಿಗಳನ್ನು ಸಲ್ಲಿಸಿ ಒಂದು ಪರಿಹಾರವನ್ನು ಪಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಇದೆ. ಅದೇ ರೀತಿಯಾಗಿ ಯಾವತ್ತೂ ನಮ್ಮ ತಂದೆ ತಾಯಿಗಳು ನಮ್ಮನ್ನು ಯಾವ ರೀತಿ ಚಿಕ್ಕ ವಯಸ್ಸಿಂದ ಎತ್ತಿ ಆಡಿಸಿ ವಿದ್ಯಾಭ್ಯಾಸ ಕೊಡಿಸಿ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋ ಹಾಗೆ ಒಂದು ಉದ್ಯೋಗಾವಕಾಶಗಳನ್ನು ಸಹ ಕೊಡಿಸಿದ್ದರೆ, ನಾವು ಅವ್ರನ್ನ ನಿರ್ಲಕ್ಷ್ಯ ಮಾಡಿದ್ರೆ, ತಂದೆ ತಾಯಿಗಳನ್ನ ನ್ಯಾಯವಾಗಿ ಪೋಷಣೆ ಮಾಡದೇ ಇದ್ರೆ ಏನಾಗುತ್ತೆ? ಅವರ ಮನಸ್ಸಿಗೆ ಎಷ್ಟು ನೊಂದುಕೊಳ್ತಾರೆ ಮನಸ್ಸು, ಅವ್ರ ಜೀವನ ಹೆಂಗೆ, ವಯಸ್ಸಾದ ಮೇಲೆ ಹೆಂಗೆ ಅವರು ಜೀವನ ನಡೆಸೋದು, ಊಟ ಹೆಂಗೆ, ಬಟ್ಟೆ ಹೆಂಗೆ, ನಾವು ಸಹ ಅದನ್ನು ಪರಿಗಣಿಸಬೇಕಾಗುತ್ತೆ. ಕಾನೂನಿನ ಅಡಿಯಲ್ಲಿ ಅದು ತಪ್ಪಾಗುತ್ತೆ ಹಾಗೂ ಪರಿಹಾರನೂ ಇದೆ ಕಾನೂನಿನ ಅಡಿಯಲ್ಲಿ ಅಂತ ತಿಳಿಸ್ತಾ ಇದ್ದೀನಿ. ಮತ್ತೆ ನಮ್ಮ ತಾತ ಮುತ್ತಾತ, ನಮ್ಮ ತಂದೆ ಎಲ್ಲರೂ ಸಹ ಆಸ್ತಿಗಳನ್ನು ಉಳಿಸ್ಕೊಂಡು ಬಂದಿರ್ತಾರೆ. ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಪೀಳಿಗೆ ಚೆನ್ನಾಗಿರ್ಬೇಕು.
ಅಂತ ಹೇಳಿ ಆಸ್ತಿಗಳನ್ನ ಸಂಪಾದನೆ ಮಾಡಿ ಇಡ್ತಾರೆ ಮಕ್ಕಳಿಗೆಲ್ಲ. ಆದರೆ ಏನು ಮಾಡ್ತಾರೆ, ತಂದೆ ತಾಯಿ ತಾತನಿಗೆ ವಯಸ್ಸಾದ ಮೇಲೆ ಮಕ್ಕಳು ಅವರನ್ನು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ. ಆಸ್ತಿ ಅವ್ರ ಹೆಸರಿಗೆ ಬರ್ಸ್ಕೊಳ್ತಾರೆ. ಬರ್ಸ್ಕೊಂಡ್ಮೇಲೆ ಏನಾಗುತ್ತೆ, ಅವ್ರನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಅದಕ್ಕೂ ಸಹ ಬರ್ಸ್ಕೊಂಡಂತ ಏನು ಪತ್ರಗಳು ಏನಿದೆ ಕಾನೂನಿನ ಅಡಿಯಲ್ಲಿ ಅದು ರದ್ದಾಗುವಂಥದ್ದು ಇದೆ. ಸರಿಯಾಗಿ ನೋಡ್ಕೊಳ್ತಾ ಇದ್ರೆ ಆ ಪತ್ರಗಳು ರದ್ದಾಗುತ್ತೆ. ಅದನ್ನ ಗಮನ ಇಟ್ಕೊಂಡು ಮಕ್ಕಳು ತಂದೆ ತಾಯಿ ಮತ್ತು ಅವರ ಹಿರಿಯರನ್ನ ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ಬೇಕು, ಪೋಷಣೆ ಮಾಡ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಹಿರಿಯರಿಗೆ ನಾವು ಗೌರವ ಕೊಡೋದನ್ನ ಕಲ್ತ್ಕೋಬೇಕು. ವಯಸ್ಸಾಗಿದೆ, ನಡೆಯೋಕ್ಕಾಗಲ್ಲ, ಅವ್ರಿಗೆ ಗೌರವವನ್ನು ಕೊಡಬೇಕು. ನಾವು ಬಸ್ಸುಗಳಲ್ಲಿ ಹೋಗ್ತಾ ಇರ್ತೀವಿ, ಹಿರಿಯ ನಾಗರಿಕರು ನಿಂತ್ಕೊಂಡಿರ್ತಾರೆ, ವಯಸ್ಸು ಹುಡುಗರು ಕೂತ್ಕೊಂಡಿರ್ತಾರೆ. ಅದನ್ನೆಲ್ಲ ಸಹ ನಾವು ನಮ್ಮ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು. ಹಿರಿಯರಿಗೆ ಗೌರವ ಕೊಟ್ಟು ಅವ್ರಿಗೆ ಕೂತ್ಕೊಳ್ಳೋದಕ್ಕೆ ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕಾಗುತ್ತೆ. ಹಾಗಾಗಿ ಇದೆಲ್ಲ ಸಹ ನಾವು ಜೀವನದಲ್ಲಿ ಪಾಲನೆ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಮತ್ತೆ ಇನ್ನೊಂದು ಏನಾಗ್ತಾ ಇದೆ, ಸರ್ಕಾರಿ ಕೆಲಸದಲ್ಲಿ ಇರ್ತಾರೆ ತಂದೆ, ಸರ್ಕಾರಿ ವಯೋ ವೃತ್ತಿಯಲ್ಲಿ ನಿವೃತ್ತಿ ಆಗ್ತಾರೆ, ದುಡ್ಡು ಬರುತ್ತೆ, ಅವ್ರ ಹತ್ರ ಮಕ್ಕಳು ದುಡ್ಡನ್ನೆಲ್ಲ ತಗೊಂಡು ಮಜಾ ಮಾಡ್ತಾರೆ, ಅವ್ರನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಅದಕ್ಕೆ ಸರ್ಕಾರಿ ಕೆಲಸದಲ್ಲಿ ಇರ್ತಕ್ಕಂಥ ಎಲ್ಲ ಬಂಧುಗಳು ಸಹ ನಾವು ಮುಂಜಾಗ್ರತೆಯಾಗಿ ಆ ದುಡ್ಡನ್ನು ಉಳಿಸ್ಕೋಬೇಕು. ಮುಂದಿನ ದಿನಗಳಲ್ಲಿ ಅವರ ಜೀವನವನ್ನು ಹೆಂಗೆ ಸಾಗಿಸಬೇಕು ಅನ್ನೋದನ್ನು ತಿಳ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೀವಿ, ವಯಸ್ಸಾದಂಥ ತಂದೆ ತಾಯಿಗಳನ್ನು ಕೂಲಿ ಕಳಿಸ್ತಾರೆ ಮಕ್ಕಳು, ಅವರ ಒಂದು ದುಡ್ಡಿನಲ್ಲಿ ಇವರು ಮಜಾ ಮಾಡ್ತಾರೆ. ಇದನ್ನೆಲ್ಲ ಸಹ ನಾವು ಸಮಾಜದಲ್ಲಿ ನೋಡ್ತಾನೇ ಇದ್ದೀವಿ. ಹಾಗಾಗಿ ಈ ನಗರಗಳಲ್ಲಿ ಏನಾಗಿದೆ, ಬೆಂಗಳೂರು ಮತ್ತೆ ಇನ್ನಿತರ ನಗರಗಳಲ್ಲಿ ಏನಾಗಿದೆ, ಮಗ ಇರ್ತಾನೆ, ಕೆಲ್ಸಕ್ಕೆ ಹೋಗ್ತಾನೆ, ಸೊಸೆ ಬರ್ತಾಳೆ, ಕೆಲ್ಸಕ್ಕೆ ಹೋಗ್ತಾಳೆ, ಸರಿ ಮನೆಯಲ್ಲಿ ಹಿರಿಯ ಜೀವಿಗಳಿರುತ್ತೆ, ಅವರನ್ನು ನೋಡ್ಕೊಳ್ಳೋರು ಇರೋದಿಲ್ಲ. ಒಂದು ಪ್ಯಾಷನ್ ಆಗೋಗಿದೆ, ಅವ್ರನ್ನೆಲ್ಲ ತಗೊಂಡೋಗಿ ವೃದ್ಧಾಪ್ಯ ವೇತನಕ್ಕೆ ಇದು ವೃದ್ಧಾಪ್ಯ ಒಂದು ಆಶ್ರಮ ಇರುತ್ತಲ್ಲ, ವೃದ್ಧಾಶ್ರಮ, ಆ ಆಶ್ರಮಕ್ಕೆ ಸೇರಿಸುವಂಥ ಒಂದು ದುಡ್ಡು ತಾನೇ ಕೊಟ್ಬಿಡ್ತೀವಿ ಅವ್ರಿಗೆ, ಅವ್ರು ನೋಡ್ಕೊಳ್ಳಿ ಸರಿಯಾಗಿ. ಈ ಥರ ಎಲ್ಲ ನಡೀತಾ ಇದೆ. ಇದೆಲ್ಲ ಉತ್ತಮ ಬೆಳವಣಿಗೆ ಅಲ್ಲ ಸಮಾಜದಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
SN Rajagopal ಗೌಡ್ರು, ವಕೀಲರ ಸಂಘ ಅಧ್ಯಕ್ಷರು. ರಾಜೇಶ್ ಲಾಸ್ಟ್ ಟೈಮ್ ನಮ್ಮ ನ್ಯಾಯಾಧೀಶರು ಮತ್ತು ಎಲ್ಲ ರಾಜೇಶ್ ಕ್ಯಾಂಪ್ ಪಕ್ಕದಲ್ಲಿ ಒಂದು ಆಶ್ರಮ ಇದೆ. ಅಲ್ಲಿ ಹೋಗಿ ನೋಡಿದರೆ ಕಣ್ಣಲ್ಲಿ ನೀರು ಬರುತ್ತೆ.
ಇರುವ ಹಿರಿಯ ನ್ಯಾಯಾಧೀಶರಾದ ವಿನೋದ್ ಕುಮಾರ್ ಸರ್ ಅವರೇ ಹಾಗೂ ನಮ್ಮ ರಾಬರ್ಟ್ಸನ್ ಪೇಟೆಯ PSI ಅವರೇ ಹಾಗೂ ಇಲ್ಲಿರುವ ಮಾಧ್ಯಮ ಮಿತ್ರರೇ ಹಾಗೂ ಮುಖ್ಯವಾಗಿ ಈ ದಿವಸ ಕಾರ್ಯಕ್ರಮ ನಡೀತಾ ಇರೋದು ಹಿರಿಯ ನಾಗರಿಕರ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಅಂತೇಳಿ ನಿಮ್ಮೆಲ್ಲರಿಗೂ ನೀವಿದ್ರೇನೆ ಈ ಕಾರ್ಯಕ್ರಮ. ಹಂಗಾಗಿ ನಿಮ್ಮೆಲ್ಲರಿಗೂ ಪ್ರಥಮ ಧನ್ಯವಾದಗಳನ್ನ ತಿಳಿಸ್ತಾ, ಆಕ್ಚುಲಿ ವಿನೋದ್ ಸರ್ ಅವರು ಮಾತಾಡಿದ್ಮೇಲೆ ನಾವು ಯಾರು ಮಾತಾಡೋದ್ ವಿಷಯನೇ ಇಲ್ಲ. ಆಮೇಲೆ ರಾಜಗೋಪಾಲ ಗೌಡ ಸರ್ ಸ್ವಲ್ಪ ಹೇಳಿದ್ರು, ನಮ್ಮ ಸಾಹೇಬ್ರು ಹೇಳಿದ್ದಾರೆ. ನಾನು ಜಸ್ಟ್ ನಮ್ಮಲ್ಲಿ ಒಂದು ಏನು ಸ್ಟೇಷನ್ ಅಲ್ಲಿ ಆಕ್ಚುಲಿ ನಾವು ಒಂದು 10-12 ವರ್ಷದಿಂದ ಹಿರಿಯ ನಾಗರಿಕರ ಒಂದು ಪುಸ್ತಕ ನಾವು ಸ್ಟೇಷನ್ ಅಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಂದ್ರೆ, ಹಿರಿಯ ನಾಗರಿಕರು ನಾವೇನ್ ಮಾಡ್ತೀವಿ ಅಂದ್ರೆ, ಆಕ್ಚುಲಿ ನಾವು 60 ವರ್ಷದ ಮೇಲ್ಪಟ್ಟು ಲಿಸ್ಟ್ ಮಾಡಿಲ್ಲ. ಹಿರಿಯ ನಾಗರಿಕರು ಯಾರಾದ್ರೂ ಗಂಡ ಹೆಂಡತಿ ವಯಸ್ಸಾದವ್ರು ಮನೆಯಲ್ಲೇ ಇದ್ದಂತ ಸಂದರ್ಭದಲ್ಲಿ ಅಂತ ಮನೆಗಳನ್ನ ನೋಟ್ ಮಾಡಿ ನಮ್ಮಲ್ಲಿ ನೋಟ್ ಮಾಡಿಕೊಂಡು ಪ್ರತಿ ತಿಂಗಳು ಮೀಟಿಂಗ್ ಮಾಡ್ಬೇಕಂತಿದೆ. ಮೀಟಿಂಗ್ ಅಂದ್ರೆ ಅವ್ರನ್ನ ಕರೆಸಿ ನಾವೇ ಅಲ್ಲಿಗೆ ಹೋಗ್ತೀವಿ. ಏನ್ ಪರ್ಪಸ್ ಇದು ಮಾಡ್ತಾ ಇದೀವಿ ಅಂದ್ರೆ, ಜಡ್ಜ್ ಸಾಹೇಬ್ರು ಬಂದಾಗ ಫಸ್ಟ್ ಅದೇ ಕೇಳ್ತಾರೆ, ಹಿರಿಯ ನಾಗರಿಕರ ಬುಕ್ ತಗೊಂಬನ್ನಿ, ಯಾರು ಇದಾರ ಅಂತೇಳಿ. ಅವ್ರ ಫೋನ್ ನಂಬರ್ಸ್ ಇರ್ತದೆ, ಅವ್ರಿಗೆ ನಮ್ಮ ನಂಬರು ಕೊಟ್ಟಿರ್ತೀವಿ. ಅವ್ರಿಗೇನಾದ್ರೂ ಸಮಸ್ಯೆ ಆದಲ್ಲಿ, ಅವ್ರಿಗೇನಾದ್ರೂ ಟ್ಯಾಬ್ಲೆಟ್ಸ್ ಬೇಕಾದಲ್ಲಿ, ಅವ್ರಿಗೇನಾದ್ರೂ ಆಟೋ ಬೇಕಾದಲ್ಲಿ ನಮಗೆ ಕನ್ಸಲ್ಟ್ ಮಾಡಿದ್ರೆ ನಾವು ಅವ್ರಿಗೆ ಏನ್ ಮಾಡ್ತೀವಿ, ಅಲ್ಲೇ ಹೋಗಿ ಸರ್ವಿಸ್, ಆಟೋ ಇದ್ರೆ ಆಟೋ ಅಲ್ಲಿ ಕಳಿಸ್ಕೊಡ್ತೀವಿ. ಇಲ್ಲ ಟ್ಯಾಬ್ಲೆಟ್ಸ್ ಬೇಕಾದ್ರೆ ನಮ್ಮ ಪೊಲೀಸರನ್ನ ಕಳಿಸಿ ನಮ್ಮ ಪೊಲೀಸರ ಕಡೆಯಿಂದ ತರಿಸಿ ಕೊಡ್ತೀವಿ. ಈ ಒಂದು ಸೌಲಭ್ಯ ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆಯಲ್ಲ ಗೊತ್ತಿಲ್ಲ. ಸುಮಾರು ನಾವು 2012-13ರಲ್ಲಿ ಉರ್ಗಾಮಲ್ಲಿದ್ದಾಗ ನಾವು ಬಾಲ್ಘಾಟ್ ಲೈನಲ್ಲಿ ಆ ಕಡೆ ಡೌನ್ ಅಲ್ಲಿ ಎಲ್ಲ ಪಾಪ ವಯಸ್ಸಾದವರು ಇದ್ರು. ಅವಾಗ ನಾವು ಆ ಮನೆ ನೋಟ್ ಮಾಡಿ ಆ ಮನೆಗೆ ಒಂದು ಬೀಟ್ ಬುಕ್ ಹಾಕಿ ನೈಟ್ ಟೈಮ್ ಹೋಗಿ ಚೆಕ್ ಮಾಡ್ತಾ ಇದ್ವಿ. ಈಗಲೂ ಸುಮಾರು ಒಂದೊಂದು ಸ್ಟೇಷನ್ ಲಿಮಿಟ್ಸ್ ಅಲ್ಲಿ 10-20 ಮನೆ ಈ ಟೈಪು ಯಾರು ಸಿಂಗಲ್ ಆಗಿ ಹಿರಿಯ ನಾಗರಿಕರು ಇರ್ತಾರ ಅಂತ ಮನೆಗಳೆಲ್ಲ ನೋಟ್ ಮಾಡಿ ಅವರ ಸರ್ವಿಸ್ ನಾವು ಪೊಲೀಸ್ ವತಿಯಿಂದ ಮಾಡ್ತಾ ಇದೀವಿ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ನಮ್ಗೆ ಅಕಸ್ಮಾತ್ ಗೊತ್ತಿಲ್ಲದೆ ಯಾರಾದ್ರೂ ಹಿರಿಯ ನಾಗರಿಕರು ಇದ್ದಂತ ಸಂದರ್ಭದಲ್ಲಿ ದಯವಿಟ್ಟು ಅದನ್ನ ನಮ್ಮ ಪೊಲೀಸರ ಗಮನಕ್ಕೆ ತಂದಾಗ, ಈಗ ಹೊಸದಾಗಿ ನಮ್ಮಲ್ಲಿ ಮನೆ ಮನೆಗೆ ಒಂದು ಪೊಲೀಸ್ ಅನ್ನೋ ಒಂದು ಕಾನ್ಸೆಪ್ಟ್ ಬಂದಿದೆ. ಫಸ್ಟ್ ಏನ್ ಮಾಡ್ತಾ ಇದ್ವಿ ಅಂದ್ರೆ, ಒಂದು ಏರಿಯಾದಲ್ಲಿ ಹೋಗಿ ಆ ಏರಿಯಾದಲ್ಲಿ ಅಷ್ಟೇ ನಮ್ಮ ಪೊಲೀಸರು ಒಂದು ಮೂಲೆಯಲ್ಲಿ ಒಂದ್ ಕಡೆ ಸೇರಿಸ್ಬಿಟ್ಟು ಮೀಟಿಂಗ್ ಮಾಡಿ ಬರ್ತಾ ಇದ್ರು. ಈಗ ಆ ಕಾನ್ಸೆಪ್ಟ್ ಇಲ್ಲ. ಪ್ರತಿ ಮನೆಗೂ ಪೊಲೀಸ್ ಬರ್ತಾರೆ, ಮನೆಗೆ ಬಂದು ನಿಮ್ಮ ಸಮಸ್ಯೆ ಕೇಳ್ತಾರೆ.
ಸಮಸ್ಯೆ ಕೇಳಿದಾಗ ನೀವು ನೇರವಾಗಿ ಅಲ್ಲೇ ಸಮಸ್ಯೆಗಳು ಹೇಳ್ಬೋದು. ಸಮಸ್ಯೆ ಹೇಳ್ದಂತ ಸಂದರ್ಭದಲ್ಲಿ ನಮ್ಮ ವ್ಯಾಪ್ತಿಗೆ ಬಂದಾಗ ನಾವು ಅಟೆಂಡ್ ಮಾಡ್ತೀವಿ ಪೊಲೀಸ್ ಇಲಾಖೆ. ಬೇರೆ ವ್ಯಾಪ್ತಿಗೆ ಬಂದಾಗ ನಾವು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡೋದ್ರ ಮುಖಾಂತರ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಲು ಪ್ರಯತ್ನ ಪಡ್ತೀವಿ. ಅದೇ ರೀತಿಯಾಗಿ ಹಿರಿಯ ನಾಗರಿಕರು ಯಾರಾದ್ರೂ ಇದ್ರೆ ನೀವು ಅಷ್ಟೇ ನಿಮ್ಮ ಸಮಸ್ಯೆನ ನಮ್ಮ ಗಮನಕ್ಕೆ ತಂದಾಗ DSP ಸಾಹೇಬ್ರು ಹೇಳಿದಾಗೆ ನಾವು ಖಂಡಿತ ಅದನ್ನ ಪರಿಹರಿಸಲು ಕ್ರಮ ವಹಿಸ್ತೀವಿ ಅಂತೇಳಿ ತಿಳಿಸ್ತಾ, ಈ ದಿವಸ ಯಾಕಂದ್ರೆ ಪಾಪ ತಾವು 2 ಅವರಿಂದ ಇಲ್ಲೇ ಕೂತಿದ್ರಿ ಅಲ್ಲ, ಹಬ್ಬ ಇರೋದ್ರಿಂದ ವಿಜಯದಶಮಿ ಹಬ್ಬ ಇದ್ರೂ ಸಮೇತ ತಮ್ಮ ಅಮೂಲ್ಯವಾದ ಸಮಯವನ್ನು ಇಲ್ಲಿ ಬಂದು ಕೂತಿರೋದಕ್ಕೆ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ
ಸರಿಯಾದ ಮಾಹಿತಿ ಇಲ್ಲ. ಮೈನಿಂಗ್ ಸೈಡಿಂದ ಬರಬೇಕಂದ್ರೆ ಕೆಜಿಎಫ್ಗೆ 30 ರೂಪಾಯಿ ಆಟೋಗೆ. ಅವ್ರು ವಯಸ್ಸಾದವರು ಒಬ್ಬರು ಬರಲ್ಲ, ಅವ್ರ ಜೊತೆ ಇಬ್ಬರು ಬರ್ತಾರೆ. ಅವ್ರನ್ನ ಇಟ್ಕೊಂಡು ಬರಬೇಕಂದ್ರೆ ಒಂದು ದಿನಕ್ಕೆ 100 ರೂಪಾಯಿ ಖರ್ಚಾಗುತ್ತೆ. ಆದರೆ ಒಂದೇ ದಿನದಲ್ಲಿ ಅದು ಪರಿಹಾರ ಬರಲ್ಲ. ಪೆನ್ಷನ್ ಇವತ್ತು ಮಾಹಿತಿ ಕರೆಕ್ಟಾಗಿ ಕೊಟ್ಟರೆ ಅವತ್ತಿನ ದಿನ ಅವರು ತಂಬಿಂಬ್ರು ಕೊಡಬೇಕು, ಕೊಡ್ತಾರೆ. ಆದರೆ ಅಲ್ಲಿ ಬಂದರೆ ಸರ್ವರ್ ಇಲ್ಲ, ಅದಿಲ್ಲ ಅಂದರೆ 2-3 ದಿನ ತಿರುಗಿಸ್ತಾರೆ. ಅದರಲ್ಲಿ 400 ರೂಪಾಯಿ ಆಟೋಗೆ ಬರೋಕ್ಕೆ ಹೋಗೋಕೆ ಖರ್ಚಾಗುತ್ತೆ. ಅವ್ರಿಗೆ ಹೋಗಿ ಸೇರೋದು 600 ರೂಪಾಯಿ. ದಯವಿಟ್ಟು ಇದನ್ನು ಪರಿಹಾರ ಮಾಡಿ ಅಂತ ಮನವಿ ಸರ್.
ಸರ್, ಇದು ಇವಾಗ ಮನೆ ಹತ್ರನೇ ಹೋಗಿ.
ಪೆನ್ಷನ್ ಇಶ್ಯೂ ಇದೆ, ಅದೆಲ್ಲ ಕ್ಲಿಯರ್ ಮಾಡ್ತಾರೆ. ಈಗ ಥ್ರೂ ಪೋಸ್ಟ್ ಆಫೀಸರ್ ಬರಬೇಕು ಅಂತ ಹೇಳಿದ್ರು. ಈಗ ಮೇಡಮ್ ಹೇಳ್ದಂಗೆ ಅಲ್ಲೇ ಎತ್ಕೊಂಡು ತಂಬಿ ಇಶ್ಯೂ ಇದ್ರೆ ಅಲ್ಲೇ ಮಾಡ್ತಾ ಇದ್ದಾರೆ.
ಹೌದು ಸರ್.
ಪ್ಲಸ್ ಅಕೌಂಟ್ಗೆ, ನಿಮ್ಮ ಅಕೌಂಟ್ಗೆ ನೇರವಾಗಿ ಜಮಾ ಆಗ್ತೈತೆ ಅದು. ಯಾರು ಡಿಡಕ್ಟ್ ಮಾಡಕ್ ಅಕೌಂಟ್ ಮಾಡಿಸ್ಬೇಕು ಸರ್ ಎಲ್ಲ.
ಸರ್, ಅಕೌಂಟ್ ಇರಲ್ಲ ಸರ್ ಅವ್ರಿಗೆ.
ದಯವಿಟ್ಟು ಎಲ್ಲ ಅಕೌಂಟ್ ಮಾಡಿಸ್ಕೊಳ್ಳಿ.
ಸರ್, ಅವ್ರ ಸಿಗ್ನೇಚರ್ ಇರಲ್ಲ
ಬ್ಯಾಂಕ್ ಅವ್ರಿಗೂ ಡಿಸ್ಕೌಂಟ್ ಮಾಡಿಸ್ತೀವಿ, ಪೋಸ್ಟ್ ಆಫೀಸ್ಗೆ ಹೇಳ್ತೀವಿ. ಸೀನಿಯರ್ ಸಿಟಿಸನ್ ಇದ್ರೆ ಅವ್ರ ಹತ್ರ ಫೀಸೇ ತಗೋಬೇಡಿ ಅಂತ ಹೇಳಿದ್ರೆ, ನಿಮ್ಮ ಆಧಾರ್ ಕಾರ್ಡ್ ಕೊಟ್ರೆ ನಿಮ್ಮ ಅಕೌಂಟ್ ಓಪನ್ ಆಗ್ತೈತೆ. ಪೋಸ್ಟ್ ಆಫೀಸಲ್ಲಾಗ್ಲಿ ಬ್ಯಾಂಕಲ್ಲಾಗ್ಲಿ. SP ಅವ್ರಿಗೆ ಹೇಳಿದ್ವಿ, ತಹಸೀಲ್ದಾರ್ಗೆ ಹೇಳಿದ್ವಿ, ಪೋಸ್ಟ್ ಆಫೀಸರ್ಗೆ ಹೇಳಿದ್ವಿ, ಲಾಸ್ಟ್ ಟೈಮ್ ಅಧ್ಯಕ್ಷ ಇದ್ದಾಗಲೂ ಹೇಳಿದ್ವಿ. ಸೀನಿಯರ್ ಸಿಟಿಸನ್ ಇಶ್ಯೂ ಇದ್ದಾಗ ಅವ್ರು ವಿತೌಟ್ ಡಿಪಾಸಿಟ್ ಇಲ್ದಿರ ಅಕೌಂಟ್ ಓಪನ್ ಮಾಡಿ ಅಂತ ಹೇಳಿದ್ವಿ. ಅಕೌಂಟ್ ಓಪನ್ ಮಾಡ್ಕೊಟ್ರೆ ನಿಮ್ಮ ಅಕೌಂಟ್ಗೆ ಡೈರೆಕ್ಟ್ ಆಗಿ ಹಣ ಜಮೆ ಆಗ್ತೈತೆ. ಸರ್ಕಾರದಿಂದ ಇಶ್ಯೂ ಡಿಲೇ ಆಗೋದು ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಬಟ್ ಸರ್ಕಾರ ಹಣ ಕೊಡ್ಬೇಕಲ್ಲ, ಹಣ ಕೊಟ್ರೆ ತಹಸೀಲ್ದಾರ್ ಕಡೆಯಿಂದ ಡಿಲೇ ಆಗಲ್ಲ. ಅದೆಲ್ಲ ಮಾಡ್ಸೋಣ ಬಿಡಿ, ಅದು ಹೇಳಿದ್ವಿ.
ಸರ್. ಸರಿಯಾದ ಮಾಹಿತಿ ಕೊಟ್ಟರೆ ಕರೆಕ್ಟಾಗಿ ಆ ಟೈಮ್ ಬಂದು ತಗೊಳ್ತಾರೆ ಸರ್.
ಆಯ್ತು, ತಹಸೀಲ್ ಕೊಡಬೇಡಿ ದಯವಿಟ್ಟು, ನಾವು ಹೇಳಿದೀವಿ.
ನಮ್ಮ ಹತ್ರ ಬನ್ನಿ.
ಕನ್ಸರ್ನ್ ಅಫಿಷಿಯಲ್ ಇದ್ರೆ ಕೊಡಬೇಡಿ, ತಹಸೀಲ್ದಾರ್ಗೆ ಹೇಳ್ತೀವಿ ಅಂತ ಹೇಳಿ ಅವರೇ ಸುಮ್ಮನೆ ಆಗ್ತಾರೆ.
Thank you.